ಸ್ನೇಹಿತರೆ, ಭ್ರಷ್ಟ ಅಧಿಕಾರಿಗಳ ಪಾಲಿಗೆ ಯಾವುದೋ ಕಾಲದಲ್ಲಿ ಸಿಂಹ ಸ್ವಪ್ನವಾಗಿದ್ದ ಲೋಕಾಯುಕ್ತ ಸಂಸ್ಥೆ ಕಳೆದ ಹದಿನೈದು ವರ್ಷಗಳಿಂದ ಭ್ರಷ್ಟರ ಕೂಪವಾಗಿದೆ. ನ್ಯಾಯಾಧೀಶ ವೆಂಕಟಾಚಲಯ್ಯ, ನ್ಯಾಯಾಧೀಶ ಸಂತೋಷ್ ಹೆಗಡೆ, ಎಸ್ ಪಿಗಳಾದ ಸೋನಿಯಾ ನಾರಂಗ್, ದಿವಂಗತ ಮಧುಕರ್ ಶೆಟ್ಟಿ ನಂತರ ಲೋಕಾಯುಕ್ತಕ್ಕೆ ಖಡಕ್ ಅಧಿಕಾರಿಗಳು ಬರಲೇ ಇಲ್ಲ. ಬಂದವರೆಲ್ಲ ಲೋಕಾಯುಕ್ತ ಸಂಸ್ಥೆ ಎಂಬ ಮುಖವಾಡದ ಗಂಜಿ ಕೇಂದ್ರಕ್ಕೆ ಬಂದ ಕೂಳರು ಅಂದರೆ ತಪ್ಪಾಗದು. ಇಲ್ಲಿ ಇನ್ನೊಂದು ಬೋರ್ಡ್ ಹಾಕಿದರೆ ಸರಿಯಾಗಿರುತ್ತೆ. ಯಾವ ಬೋರ್ಡು ಅಂತೀರಾ? ಕ್ರಿಪ್ಟೋ ಕರೆನ್ಸಿ ಕಾರ್ಯಾಲಯ ಅಂತ ಹಾಕಬೇಕು ಕಣ್ರಿ. ಇಲ್ಲಿ ನೂರಕ್ಕೂ ಹೆಚ್ಚು ಸರ್ಕಾರಿ ಅಧಿಕಾರಿಗಳನ್ನು ಹೆದರಿಸಿ ಬೆದರಿಸಿ ಕೋಟ್ಯಾಂತರ ರೂಪಾಯಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅನ್ನೋದು ಸದ್ಯದ ಸುದ್ದಿ. ಈ ಆರೋಪದಲ್ಲಿ ಈಗಾಗಲೇ ಅರೆಸ್ಟ್ ಆಗಿರುವಂಥ ನಿಂಗಪ್ಪ ಸಾವಂತ ಬಾಯಿ ಬಿಟ್ಟಿದ್ದನ್ನ. ಈತ ಬಿಟ್ಟಿರುವಂಥ ಸ್ಫೋಟಕ ವಿಚಾರಗಳು ಈ ಪೇದೆ ನಿಂಗಪ್ಪ ಸಾವಂತನ ಜೊತೆ ನೆಂಟಸ್ತನ ಬೆಳೆಸಿದ ಭ್ರಷ್ಟ ಎಸ್ ಪಿ ಶ್ರೀನಾಥ್ ಮಹದೇವ ಜೋಶಿ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಲೋಕಾಯುಕ್ತ ನ್ಯಾಯಾಲಯಕ್ಕೆ ಆಗಿರುವಂತಹ ಅತ್ಯಂತ ದೊಡ್ಡ ಮುಖಭಂಗ. ಅಬಕಾರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಈಗಾಗಲೇ ಹಲವರು ದೂರು ನೀಡಿದ್ದಾರೆ. ಅದರ ಪೈಕಿ ಜ್ಞಾನಭಾರತಿ ವಲಯದಲ್ಲಿದ್ದ ಭ್ರಷ್ಟ ಇನ್ಸ್ಪೆಕ್ಟರ್ ರವೀಶ ಮತ್ತು ಕೆಂಗೇರಿಯಿಂದ ಇತ್ತೀಚೆಗೆ ಬಾಣಸವಾಡಿಗೆ ತರಾತುರಿಯಲ್ಲಿ ವರ್ಗಾವಣೆ ಪಡ್ಕೊಂಡು ಓಡಿ ಹೋದಂಥ ಇನ್ಸ್ಪೆಕ್ಟರ್ ರಾಘವೇಂದ್ರ ಹಾಗೂ ಇನ್ನಿತರ ಅಧಿಕಾರಿಗಳ ವಿರುದ್ಧ ದೂರು ನೀಡಿದರೂ ಸಹ ಈಗಲೂ ಅವರು ಯಾರನ್ನೂ ಸೇವೆಯಿಂದ ಅಮಾನತುಗೊಳಿಸದೆ ಕಾಟಾಚಾರದ ತನಿಖೆ ನಡೆಸ್ತಿರುವ ಲೋಕಾಯುಕ್ತ ಗಂಜಿ ಕೇಂದ್ರ ಅಲ್ಲದೆ ಇನ್ನೇನು. ಲೋಕಾಯುಕ್ತದ ಕೆಲವು ಭ್ರಷ್ಟ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಆರೋಪಿಗಳಿಗೆ ಮೊದಲೇ ಸ್ವಲ್ಪ ಹುಷಾರಾಗಿರು ನೀನು ಅನ್ನುವಂಥ ಮೆಸೇಜ್ ಏನಾದರೂ ಕೊಡ್ತಾ ಇದ್ದಾರಾ ಅನ್ನುವಂಥ ಅನುಮಾನ ಇದೆ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಲಂಚ ಅಬಕಾರಿ ಇಲಾಖೆಯಿಂದ ಲೋಕಾಯುಕ್ತ ಅಧಿಕಾರಿಗಳಿಗೆ ಸೇರ್ತಾ ಇದೆಯಂತೆ. ದೂರು ನೀಡಿ ವರ್ಷಗಳೇ ಕಳೆದರೂ ಲೋಕಾಯುಕ್ತ ತನಿಖಾಧಿಕಾರಿಗಳ ಟೇಬಲ್ ಮುಂದೆ ಈ ಕೇಸಿನ ಫೈಲು ಬರೋದೇ ಇಲ್ಲ, ಬರೋದೂ ಇಲ್ಲ. ಯಾಕಂದ್ರೆ ತಿಂಗಳ ಮಾಮೂಲು ಅವರಿಗೆ ಸೇರ್ತಾ ಇರ್ತದೆ, ನಂತರ ಬಿ ರಿಪೋರ್ಟ್ ಹಾಕ್ತಾರೆ. ಇದಿಷ್ಟೇ ಅಲ್ಲದೆ ಸಚಿವರ ಆಪ್ತ ಕಾರ್ಯದರ್ಶಿಗಳ ಜೊತೆ ಭ್ರಷ್ಟತೆಯ ನಂಟಿದೆಯಂತೆ. ಸರ್ಕಾರಿ ಅಧಿಕಾರಿಗಳಿಂದ ಹಣ ವಸೂಲಿ ಆಗಿದ್ದಕ್ಕೂ ಸಾಕ್ಷಿ ಸಿಕ್ಕಿದೆ. ಇಷ್ಟೆಲ್ಲ ಆದರೂ ಲೋಕಾಯುಕ್ತ ಇನ್ನೂ ಬೇಕಾ ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ. ಮತ್ತೆ ಅಬಕಾರಿ ಇಲಾಖೆಯ ಕೆಲವು ಉಪ ಆಯುಕ್ತರು, ಡಿವೈಎಸ್ಪಿಗಳು, ಇನ್ಸ್ಪೆಕ್ಟರ್ಗಳು ರಾಜ್ಯದಾದ್ಯಂತ ಬೇನಾಮಿ ಹೆಸರಿನಲ್ಲಿ ಸಿ ಎಲ್ ಸೆವೆನ್ಗಳನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥ ಅನುಮಾನ ಕೂಡ ಇದೆ. ಇದರ ಬಗ್ಗೆ ದಿಗ್ವಿಜಯ ಭಾರತ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಶೀಘ್ರದಲ್ಲೇ ಪ್ರೆಸ್ ಮೀಟ್ ಕರೀತಾರೆ. ಪ್ರೆಸ್ ಮೀಟ್ನಲ್ಲಿ ಅವ್ರು ಏನು ಹೇಳ್ತಾರೋ ನೋಡೋಣ. ಆದರೆ ಸದ್ಯ ನಿಂಗಪ್ಪ ಸದ್ಯದಲ್ಲಿ ಅರೆಸ್ಟ್ ಆಗಿದ್ದಾನೆ. ಲೋಕಾಯುಕ್ತ ಎಸ್ ಪಿ ಶ್ರೀನಾಥ್ ಜೋಶಿ ಓಡಿ ಹೋಗಿದ್ದಾನೆ, ಫೋನ್ ಸ್ವಿಚ್ ಆಫ್ ಮಾಡಿ ತಲೆಮರೆಸಿಕೊಂಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಇಷ್ಟೆಲ್ಲ ಆದರೂ ಲೋಕಾಯುಕ್ತ ಸಂಸ್ಥೆಯನ್ನು ರೀಶಫಲ್ ಮಾಡದೆ ಹಾಗೆ ಬಿಟ್ಟಿರೋದು ದೊಡ್ಡ ಪ್ರಮಾದ. ಆ ಕಡೆಯಿಂದ ಅಪರಾಧಿಗಳನ್ನ ಹಿಡ್ಕೊಂಡು ಬಂದು ಈ ಕಡೆ ಬಿ ರಿಪೋರ್ಟ್ ಹಾಕಿ ಭ್ರಷ್ಟರನ್ನ ಬಿಟ್ಟು ಬಿಟ್ರೆ ಲಂಚಗುಳಿತನ ಕಡಿಮೆ ಆಗುತ್ತಾ?